ಮಯಕಾರನೆ ನಿನ್ನ ಮಾಯೆಲ್ಲವ ಬಲ್ಲೆ. ಸ್ವಾಮಿ ಶ್ರೀಕೃಷ್ಣ ಪರಮಾತ್ಮ,
ಹಂಗಿರ ಸರಿ,
ಮಯಕಾರನೆ ನಿನ್ನ ಮಾಯೆಲ್ಲವ ಬಲ್ಲೆ. ತಾಯಿಯ ಯಶೋದೆಗೆ ಬಾಯಿಯಲ್ಲಿ ಬ್ರಹ್ಮಾಂಡ ತೋರಿದ ಮಹಾಮಹಿಮನು ನೀನು, ಮಹಾಮಹಿಮನು ನೀನಲ್ಲವೇನೋ? ನಾರಾಯಣ ಹೇಳುವನು ಕೇಳು.
ಹಂಗಿರ ಸರಿ, ಚೆನ್ನಾಗಿ ಹೇಳಿರಿ.
ಮುರಳಿಗಾನ ವಿಲೋಲ ಜಗಪಾಲ, ಮುರಳಿಗಾನ ವಿಲೋಲ ಜಗಪಾಲ, ಕರುಣೆಯ ತೋರೋ ಹೇ ಗೋಪಾಲ.
ಅದಕ್ಕೆ
ಸ್ವಾಮಿ ನಾರಾಯಣ ಹೇಳುವನು ಕೇಳ್ರಿ.
ರಾಜ ಸ್ವಾಮಿ ಚೆನ್ನಾಗಿ ಹೇಳಿರಿ.
ಕರುಣೆಯ ತೋರೋ ಹೇ ಗೋಪಾಲ, ಮುರಳಿಗಾನ ವಿಲೋಲ ಜಗಪಾಲ. ನಾರಾಯಣ ಹೇಳುವನು ಕೇಳು.
ಹಂಗಿರ ಸರಿ, ಚೆನ್ನಾಗಿ ಹೇಳಿರಿ.
ನೀಲಕಂಠನು ತಾನು ಎಲ್ಲಿ ಹನೇನೋ, ನೀಲಕಂಠನು ತಾನು ಎಲ್ಲಿ ಹನೇನೋ, ಬಾಲೆ ಗೌರಿಯ ಶಿವವರಿಸುವನೇನೋ, ಬಾಲೆ ಗೌರಿಯ ಶಿವವರಿಸುವನೇನೋ, ಸಲ್ಲದ ವಚನವ ಹೇಳಲಾರೆನು ನಾನು. ನಾರಾಯಣ ಹೇಳುವನು ಕೇಳು.
ರಾಜ ಸ್ವಾಮಿ ಚೆನ್ನಾಗಿ ಹೇಳಿರಿ.
ಸಲ್ಲದ ವಚನವ ಕೇಳಲಾರೆನು ನಾನು. ಮುರಳಿಗಾನ ವಿಲೋಲ ಜಗಪಾಲ, ಮುರಳಿಗಾನ ವಿಲೋಲ ಜಗಪಾಲ, ಕರುಣೆಯ ತೋರೋ ಹೇ ಗೋಪಾಲ, ಕರುಣೆಯ ತೋರೋ ಹೇ ಗೋಪಾಲ, ಮುರಳಿಗಾನ ವಿಲೋಲ ಜಗಪಾಲ, ಮುರಳಿಗಾನ ವಿಲೋಲ ಜಗಪಾಲ.
ಪನ್ನ ಪನ್ನಗಸೇನ ರೂಢ ಬಂತೆನಗು ಪೀಡ. ನೀಲಕಂಠಗಾದರೂ ಈ ಸುದ್ದಿ ಹೇಳಿನೆಂದರೆ ದಕ್ಷ ದೊರದಲ್ಲಿ ತನ್ನ ಹೆಂಡತಿ ಹೋದಲೆಂಬ ಚಿಂತೆಯಂ ತಾಳಿ ಎತ್ತಲಿರುವನೋ ಏನು. ನಿನ್ನ ಹೊರತು ಈ ಕಾರ್ಯವಾಗುವುದಿಲ್ಲ. ಇದಕ್ಕೆ ಗತಿಯೇನೋ ಗೋವರ್ಧನೋ ಧಾರಣ ಶ್ರೀಮದ್ ರಮಾರಮಣ.
ಅಪ್ಪ ಬೃಹಸ್ಪತಿ,
ಸ್ವಾಮಿ ನಾರಾಯಣ,
ಆ ರಾಕ್ಷಸರನ್ನು ಕೊಲ್ಲುವುದು ಧಾರ ಕೈಲಾಗದು.
ಮತ್ತಾರ ಕೈಲಾಗುವುದು ಸ್ವಾಮಿ?
ಐದು ಮುಖದ ರುದ್ರನಲ್ಲಿ ಆರು ಮುಖದ ಸಣ್ಣ ಹುಟ್ಟಿದರೆ ಮಾತ್ರ ಅವನು ಸಂಹಾರವಾಗುವನು. ಇಲ್ಲವಾದರೆ ಅವನನ್ನು ಕೊಲ್ಲುವುದು ಆಗದು. ಎನ್ನ ಕೈಲಿ ಆಗುವ ಕಾರ್ಯವಾದರೆ ನಾನು ಮಾಡಿರು, ಎನ್ನ ಕೈಯಲ್ಲಿ ಕಾರ್ಯವಾಗುವುದಿಲ್ಲ. ಮಹಾದೇವನಲ್ಲಿ ಹೇಳಿಕೊಳ್ಳಿರೆ ಸುರಾಚಾರ್ಯರೇ.
ಅಯ್ಯೋ ಶಿವ ಶಿವ ಎಲ್ಲ ಸಾರಥಿ, ದೊಡ್ಡವರು ಬಡವರ ಸಂಕಟ ನೋಡ್ಯಾರ್ಯಾತಕ್ಕೆ?
ಹ
ಈತನ ಕೈಲಾಗುವ ಕಾರ್ಯವೆಂದು ನಮ್ಮ ಮನೋಭಾವನೆಯಲ್ಲಿ ಹೇಳಿಕೊಂಡರೆ ಮೋರಿ ಗುಡ್ಡಕ್ಕೆ ಕಲ್ಲು ಹೊತ್ತಂತಾಯಿತು, ಅರಣ್ಯದಲ್ಲಿ ನಿಂತು ಹತ್ತಂತಾಯಿತು, ನೀರು ಕಲ್ಲು ಹಾಕಿದಂತಾಯಿತು.
ಹ ಹ ದೇವ,
ಎಲ್ಲ ಸಾರಥಿ, ಕೈಲಾಸದಲ್ಲಿ ರುದ್ರದೇವರೇ ಇಲ್ಲ, ಆತನಲ್ಲಿಗೆ ಹೋಗೆನ್ನುವ ಮಾತು ಈತನೇನು ಹೇಳಬೇಕು?
ಹ ಹ
ಅಯ್ಯೋ ನಮ್ಮ ಸಂಕಟ ದುಃಖ ದಾರು ಕೇಳುತ್ತಾರೆ. ಹೇ ಶ್ರೀಕೃಷ್ಣ ಪರಮಾತ್ಮ, ಈಶ್ವರನ ತಾವ ಸುಡುಗಾಡಿರುವಂತ ಹುಡುಕಲಿ. ಈಶ್ವರನಿರುವ ಸ್ಥಳ ನಿನ್ನಗೆ ಗೊತ್ತಿಲ್ಲ ಅಂದ ಮೇಲೆ ನಮಗೇನು ಗೊತ್ತು? ಒಳಿತಾಯಿ ನಮ್ಮನ್ನು ರಕ್ಷಿಸುತ್ತೀಯಾ ಇಲ್ಲವೇ ಹೇಳು. ಸಾಯುತ್ತೀನಿ ಎಂದು ಬಂದು ಕೇಳಿದರೆ ಕೊಲ್ಲುವವನ ಬಳಿಗೆ ಕಳಿಸುವುದು ಬಲು ಧರ್ಮ ಬಲು ಧರ್ಮ. ಸ್ವಾಮಿ ಸಂರಕ್ಷಣೆಕರ್ತ ನೀನು, ಸೃಷ್ಟಿಕರ್ತ ಬ್ರಹ್ಮ, ಲಯಕರ್ತ ರುದ್ರ. ಇದು ದಾರಿಗೇನು ತಿಳಿಯದೆ ಇಷ್ಟೇದಕ್ಕೆ ತ್ರಿಮೂರ್ತಿಗಳು ಒಂದಾಗಿ ಪ್ರಳಯ ಮಾಡಿಬಿಟ್ಟರೆ ನಿಶ್ಚಿಂತೆಯಲ್ಲವೇ? ಕಾಲವೇನೋ ದಿವಸವೇನೋ ಅರಗಳಿಗೆ ತಡವಾದರೆ ಏನು ಮೋಸವಾಗುವುದೋ ಏನೋ.
ನಾರದ,
ಈ ಕಾರ್ಯಕ್ಕೆ ರುದ್ರನಲ್ಲಿಗೆ ಹೋಗಿ ಗೋಳಾಡಿದೆ ಎಂದು ಹೇಳಿದೆಯಾ? ಸೈ ಸೈ, ಒಳ್ಳೆ ಕೆಲಸವಾಯಿತು. ಇದಕ್ಕೇನೇ ಶಾಂತಮೂರ್ತಿ ಎಂದು ಹೆಸರು. ಬಲ ಬಲ ತಾರಕ ಸೂರಭೂಪತಿ, ಮೂರು ಮೂರ್ತಿಗಳಿಗೆ ನೀನೇ ಗಂಡ. ಅದಕ್ಕಾಗಿ ದೇವತೆಗಳು ಹಂಚಿಕೊಂಡು ಮೂಲೆ ಮೂಲೆ ಒಕ್ಕಿದ್ದಾರೆ. ಎಲ್ಲ ಸಾರಥಿ, ನಮ್ಮ ಸಂಕಟ ದುಃಖ ದಾರು ಕೇಳುತ್ತಾರೆ.
ದೇವ, ಹ
ಎತ್ತಲಾದರೂ ಹೋಗ ನಡಿಯಪ್ಪ, ಜಾಗೃತಿ.
ನಾರದ ನಾರದ.
ಮುಕುಂದ ಮುರಾರಿ ಜಯ ಕೃಷ್ಣ ಮುಕುಂದ ಮುರಾರಿ ಜಯ ಕೃಷ್ಣ ಮುಕುಂದ ಮುರಾರಿ ಜಯ ಗೋವಿಂದ ಬೃಂದ ವಿಹಾರಿ ಜಯ ಗೋವಿಂದ ಬೃಂದ ವಿಹಾರಿ. ಜಯ ಕೃಷ್ಣ ಮುಕುಂದ ಮುರಾರಿ. ದೇವಕಿ ನಂದನ ಮಾಡುವೆ ಗುಣಗಾನ. ದೇವಕಿ ನಂದನ ಮಾಡುವೆ ಗುಣಗಾನ, ಮವ ಕಂಸನ ಮಾಡಿದೆ ಹರಣ.
ಭಲೇ.
ಮವ ಕಂಸನ ಮಾಡಿದೆ ಹರಣ. ದೇವಾದೇವನೇ ಪಾಲಿಸು ಎನ್ನನು. ದೇವಾದೇವನೇ ಪಾಲಿಸು ಎನ್ನನು, ತವ ಚರಣವನು ಪಿಡಿಯುವೆ ನಾನು. ತವ ಚರಣವನು ಪಿಡಿಯುವೆ ನಾನು. ಜಯ ಕೃಷ್ಣ ಮುಕುಂದ ಮುರಾರಿ. ಜಯ ಕೃಷ್ಣ ಮುಕುಂದ ಮುರಾರಿ. ಜಯ ಗೋವಿಂದ ಬೃಂದ ವಿಹಾರಿ. ಜಯ ಗೋವಿಂದ ಬೃಂದ ವಿಹಾರಿ. ಜಯ ಕೃಷ್ಣ ಮುಕುಂದ ಮುರಾರಿ. ಜಯ ಕೃಷ್ಣ ಮುಕುಂದ ಮುರಾರಿ. ಮುಕುಂದ ಮುರಾರಿ. ನಾರಾಯಣ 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 ನಾರಾಯಣ.
ನಾರ ನಾರಪ್ಪ ದುಂಡು ದುಂಡು ಕೆಂಪು ಕೆಂಪಾಗದೇನ.
ಓಹೋ, ಬೃಹಸ್ಪತಿ ಆಚಾರ್ಯರೇ ನಮೋ ನಮಃ ನಮೋ ನಮಃ.
ಓಹೋ, ನಾರದ ಮುನಿಗಳೇ ನಮೋ ನಮಃ ನಮೋ ನಮಃ.
ಬೃಹಸ್ಪತಿ ಆಚಾರ್ಯರೇ,
ಸ್ವಾಮಿ ನಾರದರೇ, ಚೆನ್ನಾಗಿ ಹೇಳಿರಿ.
ಹೇಳುವನು ಕೇಳಿ.
ಎತ್ತಲಿಂದ ಬಂದಿರಿ ಸ್ವಾಮಿ ಯತಿಗಳು ಎತ್ತ ಹೋದರು, ಮುನಿಯೇ ಯತಿಗಳು ಎತ್ತ ಹೋದರು.
ಯತಿವರನೇ ಲಾಲಿಸು ನೀನೋ, ನಾನು ವೈಕುಂಠದಿಂದ ಬಂದೆನೋ, ಮುನಿ ವೈಕುಂಠದಿಂದ ಬಂದೆನೋ.
ಎತ್ತಲಿಂದ ಬಂದಿರಿ ಸ್ವಾಮಿ ಯತಿಗಳು ಎತ್ತ ಹೋದರು, ಮುನಿಯೇ ಯತಿಗಳು ಎತ್ತ ಹೋದರು.
ಯತಿವರನೇ ಲಾಲಿಸು ನೀನು, ನಾನು ವೈಕುಂಠದಿಂದ ಬಂದೆನೋ, ಮುನಿಯೇ ವೈಕುಂಠದಿಂದ ಬಂದೆನೋ.
ಸುರರ ಸಮೂಹವು ಕ್ಷೇಮವೇನಯ್ಯ,
ಸುರರ ಗೋಳಾಟವೋ ತಿಳಿಸುವೇನಯ್ಯ,
ಸುರರ ಸಮೂಹವು ಕ್ಷೇಮವೇನಯ್ಯ,
ಸುರರ ಗೋಳಾಟವೋ ತಿಳಿಸುವೇನಯ್ಯ.
ಹರಿಸುವೆನು ನಿಮ್ಮಯ ವ್ಯಸನವನು ನಾನಯ್ಯ,
ದಾರಿಯೋ ತೋರದೆ ಬಂದೇನು ನಾನಯ್ಯ,
ಹರಿಸುವೆನು ನಿಮ್ಮಯ ವ್ಯಸನವನು ನಾನಯ್ಯ.
ದಾರಿಯೋ ತೋರದೆ ಬಂದೇನು ನಾನಯ್ಯ.
ಎತ್ತಲಿಂದ ಬಂದಿರಿ ಸ್ವಾಮಿ ಯತಿಗಳು ಎತ್ತ ಹೋದರು, ಮುನಿಯೇ ಯತಿಗಳು ಎತ್ತ ಹೋದರು.
ಯತಿವರನೇ ಲಾಲಿಸು ನೀನೋ, ನಾನು ವೈಕುಂಠದಿಂದ ಬಂದೆನೋ, ಮುನಿಯೇ ವೈಕುಂಠದಿಂದ ಬಂದೆನೋ.
ಎತ್ತಲಿಂದ ಬಂದಿರಿ. ಅಹೋ ಬೃಹಸ್ಪತಿ ಆಚಾರ್ಯರೇ, ತಾವು ಎಲ್ಲಿಂದ ಬಂದಿರುವಿರಿ?
ಸ್ವಾಮಿ ನಾರದರೇ, ಹಾ
ಸುರಲೋಕಮಂ ಬಿಟ್ಟು ತಾವೆಲ್ಲಿಗೆ ಹೋಗಿದ್ದೀರಿ?
ಹಾ
ಯಾವ ದೇವತೆಗಳನ್ನು ಎಲ್ಲಿಗೆ ಕಳುಹಿದ್ದೀರಿ?
ಹಾ
ಅಮರಾವತಿ ಗೋಪುರಕ್ಕೆ ದೊಡ್ಡ ಗುಂಡು ದೊಬ್ಬಿದಂತೆಯೇ ಕಾಣುತ್ತಿದೆ.
ಹೌದು ಸ್ವಾಮಿ.
ವೈಕುಂಠ ದ್ವಾರದಿಂದ ಏನಾದರೂ ಬಂದಿರುವಿರಾ?
ಹಾ
ಶ್ರೀಕೃಷ್ಣ ಪರಮಾತ್ಮನಂ ಕಂಡಿರುವಿರಾ?
ಹಾ
ಮತ್ತೇನು ಸಂಗತಿ ಹೇಳಿರೈ ಸುರಾಚಾರ್ಯರೇ?
ಅಹೋ ದೇವ ಮುನೇಶ್ವರ, ನಿಮ್ಮ ಪಾದಕ್ಕೆ ನಮಸ್ಕಾರವನ್ನು ಮಾಡಿ ಭಿನ್ನಭವಂ ಗೈವೆ ಕೇಳಿರಿ.
ಅದೇನು ಚೆನ್ನಾಗಿ ಹೇಳಿದೆವ
ಇವತ್ತಿನ ದಿವಸ ಕೂಳ ಮದನ್ಮತ್ತ ತಾರಕಾಸುರನೆಂಬ ದೈತ್ಯ ಅಧಮನು ಬಂದು ಅಮರಾವತಿಯ ಸಾಮ್ರಾಜ್ಯವನ್ನೆಲ್ಲ ರತ್ನಾವತಿ ಪಟ್ಟಣಕ್ಕೆ ಹೊರಿಸಿ, ಇಂದ್ರ ಭಟರನಂ ಹೊಡಿಸಿ, ಶಚಿ ದೇವೇಂದ್ರನಂ ಎಡೆಮುಡಿಯಂ ಕಟ್ಟಿ, ಸ್ವಾಮಿ ನಾರದರೇ,
ಸುರಾಚಾರ್ಯರೇ,
ತರುವಾಯ ನಮ್ಮನ್ನು ಕರೆಸಿ ಕಮಂಡಲಾದಿಗಳ ಮೊಡೆಕುಟ್ಟಿ ಕಪಕಪಾಳಕ್ಕೆ ಬಡಿದಪ್ಪಿಸಿದರು. ಇಷ್ಟೇ ಸಾಕೆಂದು ದುಷ್ಟರ ಗೋಷ್ಠಿ ಬಿಟ್ಟಿತೆಂದು ತ್ರಿವಿಷ್ಟ ಪಾದಿಯಾದ ಶ್ರೀಕೃಷ್ಣನಂ ಕಂಡು ಇಷ್ಟೂ ದುಃಖವೆಲ್ಲ ಹೇಳಲಾಗಿ,
ಇಷ್ಟೂ ದುಃಖವೆಲ್ಲ ಏನನ್ನ ಹೇಳಲಾಗಿ ಏನು ಹೇಳಿದ?
ಅಷ್ಟಮೂರ್ತಿಯಲ್ಲಿ ಕುಮಾರಸ್ವಾಮಿ ಹುಟ್ಟಿ ದಿಟ್ಟ ತಾರಕನಂ ಸೀಳಬೇಕಲ್ಲದೆ ನಮ್ಮ ಕೈಯಿಂದಲಾಗದು ಎಂದು ಹೇಳಲು ಶಿವನಂ ಹುಡುಕಿಕೊಂಡು ಹೋಗಿ ನಮ್ಮ ಗತಿಯೇನೆಂದು ಕೇಳಿರಿ ಎಂದು ಹೇಳಲು ಹತ್ತುಗೋದ ಎತ್ತಲಾದರೂ ಹೋಗುತ್ತೀರಿ. ಚಿತ್ತ ಜಪಿತನೇ ಒತ್ತಿಗೆ ಎತ್ತವೇನಿದೆ? ಅತ್ಯದ್ಭುತ ರಾಕ್ಷಸರಂ ತುರ್ತಿಗೆ ಕೊಲ್ಲುವವರ್ಯಾರು? ಅಮರಾವತಿಯ ಮತ್ತು ನಿರ್ಮಿಸುವರ್ಯಾರು? ಅವರ ಪಾದಕ್ಕೆ ಶರಣೂ ಮಾಡೇನು? ಎಮ್ಮ ಕೈ ಏನು ಮಾಡಲಿ? ಎನ್ನ ಕೈಲೇನಾದೀತು? ಮಂತ್ರವೇ ಜಪಿಸಲೇ, ತಂತ್ರವೇ ಮಾಡಲೇ, ಜ್ಯೋತಿಷ್ಯವೇ ಗುಣಿಸಲೇ, ಬಲ ಬಲಾದಿಗಳಾದರೂ ಎಣಿಸಲೇ? ದವ ದಾವ ಮಹಾರಾಜನಾಗಲೇ ಪ್ರಸ್ತಾವಗಳನ್ನು ಮಾಡಿಸಿದರೆ ಒಂದೆರಡಲ್ಲದೆ ನಮ್ಮ ಯೋಗ್ಯತೆಗೆ ಮೀರಿ ಹತ್ತು ಹನ್ನೆರಡು ಹೋಳಿಗೆ ತಿನ್ನುವುದೊಂದೇ ಬಲ್ಯವಲ್ಲದೆ ಇಂಥ ದುರ್ಮಾರ್ಗ ರಂಡೆ ಗಂಡರಿಂದ ಇಂದ್ರನ ಲೋಕ ಹಾಳಾಯಿತೆಂದು ಮಿಡುಕುವುದೊಂದೇ ಬಲ್ಯವು. ಇಂಥ ರಾಕ್ಷಸರಂ ಜಯಿಸುವ ಕಾರ್ಯ ನಮ್ಮಂಥ ಬ್ರಾಹ್ಮಣರಿಂದಾಯಿತೆ ಸರ್ವಲೋಕ ಪಾವನ ಬ್ರಹ್ಮ ಮಾನಸ ನಂದನ.
ಅಹೋ ಹಾಂಗಿರಸರೇ,
ಸ್ವಾಮಿ ನಾರದರೇ,
ಎನ್ನ ಮಾತು ಚೆನ್ನಾಗಿ ಕಿವಿಗೊಟ್ಟು ಕೇಳು.
ಹ
ಇಂದ್ರನ ಲೋಕಮಂ ಹಾಳು ಮಾಡಿದ ತಾರಕಸುರನಂ ಕೊಲ್ಲತಕ್ಕ ಉಪಾಯವಂ ಹೇಳಿಕೊಡುತ್ತೀನಿ.
ಹ ಆದರೆ ಸ್ವಾಮಿ,
ಆದರೆ ಆದರೆ ನಾರದರು ಹೇಳಿಕೊಟ್ಟಾರೆಂದು ಒಬ್ಬರ ಮುಂದೆ ಹೇಳುವುದಿಲ್ಲವೆಂದು ಪ್ರಮಾಣ ಮಾಡಿ ಹೇಳಿದರೆ ಮಾತ್ರ ಆ ಉಪಾಯವಂ ನಾನು ನಿನಗೆ ಹೇಳಿಕೊಡುತ್ತೀನಿ.
ಹ
ಸುರಾಚಾರ್ಯರೇ,
ಇಲ್ಲವಾದರೆ ಸ್ವಾಮಿ,
ಇದೇ ಮಾರ್ಗವಾಗಿ ನಮ್ಮ ಕೆಲಸಕ್ಕೆ ನಾವು ಹೋಗುವೆವು.
ನಿಲ್ಲು ನಿಲ್ಲು ಸ್ವಾಮಿ, ಹಾಗೆ ಮಾಡಬೇಡಿರಿ.
ಸುರಾಚಾರ್ಯರೇ, ಇದು ನಮ್ಮ ಸ್ವಭಾವ ಎಂಥದ್ದೆಂದರೆ ಕಾಣದ್ದು ಹೇಳುವುದಿಲ್ಲ, ಕಂಡದ್ದು ಮುಚ್ಚುವುದಿಲ್ಲ.
ಹಾ ಎಂತದ್ದು ಸ್ವಾಮಿ? ಹ
ಇಷ್ಟಕ್ಕೆ ಈ ರೂಢಿಯೊಳಗಿರುವ ಮೂಢಮತಿಗಳು ಈ ನಾರದರನ್ನು ಚಾಡಿಕೋರ ಜಗಳಗಂಟನೆಂದು ಹೊಗಳಿಕೊಳ್ಳುತ್ತಾರೆ.
ಹ ಹ ಸ್ವಾಮಿ ಬ್ರಹ್ಮನಂದನ,
ಸುರಾಚಾರ್ಯ, ಹೆರವರ ಬಾವಿ ತೋಡಿ ಮೈದೂಳ ಮಾಡಿಕೊಂಬುವುದೇತಕ್ಕೆ ಕಂಡಿರಾ ಸುರಾಚಾರ್ಯ?
ಅಹೋ ಬ್ರಹ್ಮನಂದನ, ನಿಮ್ಮಾಣೆಯಾಗಿ ಒಬ್ಬರ ಮುಂದೆ ಹೇಳುವುದಿಲ್ಲ, ಹರಗುರುಗಳ ಸಾಕ್ಷಿಯಾಗಿ ಶ್ರೀ ಸಾಂಬ ಮೂರ್ತಿಯ ಪಾದದಾಣೆಯಾಗಿ ಇನ್ನೊಬ್ಬರ ಮುಂದೆ ಹೇಳುವುದಿಲ್ಲ.
ಸುರಾಚಾರ್ಯ,
ಅಯ್ಯೋ, ಆಪತ್ಕಾಲ ದಾರಿಂದಲಾದರೂ ಪರಿಹಾರವಾದರೆ ಸಾಕೆಂದು ಕುಳಿತಿರುವನು. ಇಂಥ ಆಲೋಚನೆಯನ್ನು ಇನ್ನೊಬ್ಬರ ಮುಂದೆ ಹೇಳೇನೆ ಸ್ವಾಮಿ ಸಜ್ಜನ ಪ್ರೇಮಿ.
ಸುರಾಚಾರ್ಯ ಹೇಳುವೆನು ಕೇಳು.
ಸ್ವಾಮಿ ನಾರದರೇ, ಹೇಳುವನು, ಚೆನ್ನಾಗಿ ಹೇಳಿರಿ.
ವರಹೀಮಂತನ ಕುವರಿ ಗಿರಿಜಯ ಹೊರಿಸಲು ಹರತ ಕುಳಿತಿಯ ತಪಕೆ.
ಪರಶಿವ ಮೂರ್ತಿಯೋ ಕುವರಿ ಗಿರಿಜಯ ವರಿಸುವುದೆಂದಿಗೂ ತಿಳಿಯದು ಮನಕೆ.
ವರಹೀಮಂತನ ಕುವರಿ ಗಿರಿಜಯ ಹೊರಿಸಲು ಹರತ ಕುಳಿತಿಯ ತಪಕೆ.
ಪರಶಿವ ಮೂರ್ತಿಯೋ ಕುವರಿ ಗಿರಿಜಯ ವರಿಸುವುದೆಂದಿಗೂ ತಿಳಿಯದು ಮನಕೆ.
ಪರಮ ಋಷಿಗಣ ಎಲ್ಲರೂ ಕೂಡಿ ಹರುಷದಿ ಶ್ರೀಹರಿ ಗರಿಕೆಯ ಮಾಡಿ.
ಪರಮ ಸಂತೋಷದಿ ಎಲ್ಲರೂ ಕೂಡಿ ಆ ಶ್ರೀ ಹರಿಯ ಕಾಡಿ ಬೇಡಿ.
ಪರಮ ಋಷಿಗಣ ಎಲ್ಲರೂ ಕೂಡಿ ಹರುಷದಿ ಶ್ರೀ ಹರಿ ಗರಿಕೆಯ ಮಾಡಿ.
ಪರಮ ಸಂತೋಷದಿ ಎಲ್ಲರೂ ಕೂಡಿ ಆ ಶ್ರೀ ಹರಿಯ ಕಾಡಿ ಬೇಡಿ.
ಎತ್ತಲಿಂದ ಬಂದಿರಯ್ಯ ಯತಿಗಳೆಲ್ಲ ಹೆತ್ತ ಹೋದರು.
ಹರಿಚರಣವನು ಕಂಡು ನಾ ಬಂದೆ ಸುರರ ಗೋಳಾಟವು ತಿಳಿಸಿದೆನಯ್ಯ.
ಎತ್ತಲಿಂದ ಬಂದಿರಯ್ಯ ಯತಿಗಳೆಲ್ಲ ಹೆತ್ತ ಹೋದರು.
ಹರಿಚರಣವನು ಕಂಡು ನಾ ಬಂದೆ ಸುರರ ಗೋಳಾಟವು ತಿಳಿಸಿದೆನಯ್ಯ.
ಅಪ್ಪ ಬೃಹಸ್ಪತಿ ಆಚಾರ್ಯರೇ, ನೀನೇನು ಚಿಂತೆ ಮಾಡಬೇಡ.
ಸ್ವಾಮಿ ನಾರದರೇ, ಹಾ
ಶ್ರೀ ಮದನಂತ ಕೋಟಿ ವಿಸ್ತೀರ್ಣ ಪ್ರಭ ಹೇಮಕೂಟದಲ್ಲಿ ಸಾಕ್ಷಾತ್ ಶಂಭುಮೂರ್ತಿ ಸತಿದೇವಿಯು ನಿರ್ವಿಣ್ಣ ಕಾಲದಲ್ಲಿ ದೇಹ ಪರವಶನಾಗಿ ಹಾಸನ ಬಲ ಮಾಡಿಕೊಂಡು ಸಾಂಖ್ಯಾಯೋಗದಲ್ಲಿ ತಪಸ್ಸಿಗೆ ಕುಳಿತಿರುವನು.
ಹಾ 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 ಸ್ವಾಮಿ ಬ್ರಹ್ಮಾನಂದನ,
ಸುರಾಚಾರ್ಯ, ಸತಿದೇವಿಯು ಹಿಂದಕ್ಕೆ ದಕ್ಷದೂರದಲ್ಲಿ ಧುಮುಕಿ ಪುನಃ ಹೇಮಂತರಾಜನಲ್ಲಿ ಅವತಾರ ಮಾಡಿ ಜಗನ್ಮೋಹಿನಿಯಂತೆ ನೀಲಾಂಗಿಯಾಗಿ ಅಷ್ಟವರುಷವಾಗಿರುವುದು.
ಹಾ ಹಾ
ಸುರಾಚಾರ್ಯರೇ, ನಾನು ಮುಂಚಿತವಾಗಿಯೇ ಹೋಗಿ ಹೇಮಂತನಿಗೆ ಈ ಸುದ್ದಿಯಂ ತಿಳಿಸಿ ಪಾರ್ವತಿಗೆ ಶಿವ ಈಶನಲ್ಲಿಗೆ ಪೂಜೆ ಮಾಡಲಿಕ್ಕೆ ನೇಮಿಸಿ ಗೌರಿಗೆ ಶಿವ ಮಂತ್ರ ಉಪದೇಶವನ್ನು ಮಾಡಿರುತ್ತೀನಿ.
ಸ್ವಾಮಿ ಬ್ರಹ್ಮಾನಂದನ, ಹಾ ಹಾ ಸ್ವಾಮಿ ಮುನಿವರ್ಯರೇ,
ಸುರಾಚಾರ್ಯ, ನೀವು ಇಲ್ಲಿಂದ ತಾರಕನ ಪಟ್ಟಣಕ್ಕೆ ತೆರಳಿ ಸೆರೆಮನೆಯಲ್ಲಿದ್ದ ಇಂದ್ರನಂ ಕೂಡಿ ಸಿಡಿದು ಹೋದ ದೇವತೆಗಳೆಲ್ಲ ಗುಂಪು ಕಲೆತು ವೈಕುಂಠ ದ್ವಾರಕೆಗೆ ಬಂದು ಯೋಗಾನಂದಮಯರಾಗಿ ಶ್ರೀಕೃಷ್ಣನಂ ಸ್ತುತಿ ಮಾಡಿರಿ.
ಹಾ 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 ಸ್ವಾಮಿ ಮುನಿವರ್ಯರೇ,
ಸುರಾಚಾರ್ಯ, ನಿಮ್ಮ ಸ್ತುತಿಗೆ ಶ್ರೀಕೃಷ್ಣನು ಮೆಚ್ಚಿ ಕೇಳಿದ ವರವಂ ಕೊಡುತ್ತೀನಿ ಎಂದು ಹೇಳುತ್ತಾನೆ. ಅದರಂತೆ ನಿಮ್ಮೆಲ್ಲರ ತಲೆಯ ಮೇಲೆ ಆತನ ಶ್ರೀ ಹಸ್ತಮಂ ಇಡಿಸಿಕೊಂಡು ವಸುದೇವ ದೇವಕಿಯರ ಸಾಕ್ಷಿಯಾಗಿ ಕೇಳಿದ ವರವಂ ಕೊಡುವುದು ನಿಶ್ಚಯವೆಂಬುವ ತನಕ ನೀವು ಶ್ರುತಿಯೋಗ ಮಾಡುವುದು ಬಿಡಬೇಡಿರಿ.
ಹಾ ಸ್ವಾಮಿ ಮುನಿವರ್ಯರೇ,
ಸುರಾಚಾರ್ಯರೇ, ಆಗ ನೀವು ಕೇಳುವುದೇನೆಂದರೆ,
ಏನು ಕೇಳಬೇಕು ಸ್ವಾಮಿ?
ಸ್ವಾಮಿ ಈಶನು ಮಹಾ ತಪಸ್ಸಿನಿಂದ ಕುಳಿತಿರುವನು, ಪಾರ್ವತಿಯನ್ನು ಕಣ್ಣು ತೆರೆದು ನೋಡಲಿಲ್ಲ.
ಹಾ ಹಾ
ಅದಕ್ಕಾಗಿಯೇ ಶಿವನು ಪಾರ್ವತಿಯ ಮೇಲೆ ಮೋಹ ಪಡುವಂತೆ ಶಿವನ ತಪೋಭಂಗ ಮಾಡುವುದಕ್ಕೆ ನಿನ್ನ ಮಗನಾದ ಮನ್ಮಥನಂ ಕಳುಹಿಸಿಕೊಡಬೇಕೆಂದು ಎಲ್ಲರೂ ಅಡ್ಡ ಬೀಳಿರಿ.
ಹಾ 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 ಹಾ
ಆಗ ಶ್ರೀಕೃಷ್ಣನು ಕಳುಹಿಸಿ ಕೊಡುತ್ತೀನಿ ಮಕ್ಕಳಿರ ಎಂದು ನಿಮ್ಮೆಲ್ಲರ ತಲೆಯ ಮೇಲೆ ಆತನ ಸಿರಿಯಸ್ತಮಂ ಇಡುವ ಪರ್ಯಾಂತರ ದೀರ್ಘದಂಡ ಮಾಡಿ ಬಿದ್ದವರು ಮೇಲಕ್ಕೇಳಬೇಡಿರಿ.
ಹಾ ಸ್ವಾಮಿ ಮುನಿವರರೇ,
ಸುರಾಚಾರ್ಯರೇ, ಆಗ ಶ್ರೀಕೃಷ್ಣನು ಮನ್ಮಥನಂ ಶಿವನ ತಪೋಭಂಗ ಮಾಡುವುದಕ್ಕೆ ಕಳುಹಿಸಿದ ತಕ್ಷಣವೇ ಕಾಮ ಬಂದು ಪಂಚಶರ ಹೂಡಿ ಶಂಭುವಿನ ತಪೋಭಂಗ ಮಾಡಿದರೆ ಶಂ ಈಶ್ವರನು ಪಾರ್ವತಿಯಂ ಭ್ರಮಿಸುವನು. ತಕ್ಷಣವೇ ಷಣ್ಮುಖನು ಹುಟ್ಟಿ ದಿಟ್ಟತಾರಕನಂ ಕೊಂದು ದೇವೇಂದ್ರನು ಪುನಃ ದೇವಲೋಕದ ಸಿಂಹಾಸನವನ್ನೇರುವನು. ಆ ಹೊತ್ತಿಗೆ ಯಾವತ್ತು ಲೋಕಾಂಗಳು ಸಂತೋಷವಾಗಿರುವವು.
ಹಾ
ನೀವೇ ಪಾರ್ವತಿಯ ಲಗ್ನ ಮಾಡಿಸಿದಂತಾಗುವುದು. ನಿಮಗೂ ನಮಗೂ ಯಥೇಷ್ಟ ಹೋಳಿಗೆ, ತುಪ್ಪ, ಸೊಂಡಿಗೆಗಳು ಸಿಗುವವು. ಕಂಡಿರಾ ಸುರಾಚಾರ್ಯರೇ?
ಆಹಾ ಎಲಾ ಸಾರಥಿ, ಹಸಿದು ಅನ್ನವಂ ಕಾಣದವನಿಗೆ ದಿವ್ಯ ಮಂಡಿಗೆ ಸಕ್ಕರೆ, ಹಾಲು, ತುಪ್ಪ, ಪಾಯಾಸ, ಶಾಖ ಪಾಕಾದಿಗಳು ತುಂಬಿದ ಹೆಡೆಗೆ ಕುಳ್ಳಿರಿಸಿದಂತಾಯಿತು.
ಹ ಹ
ಎಲಾ ಸಾರಥಿ, ಅಳುವವನಿಗೆ ಅಳಬೇಡವೆಂದರೆ ಎಷ್ಟೋ ಧೈರ್ಯ.
ದೇವ, ಹ
ಭಾಸ್ಕರ ಪ್ರಕಾಶಮಾನರಾದ ನಾರದರೆ, ಇಂದ್ರಾದಿಗಳೇನು ಬೇರೆಯವರೇ?
ಸುರಾಚಾರ್ಯರೇ,
ನಿಮ್ಮ ಮಗನೇ ಕಶ್ಯಪ, ಕಶ್ಯಪ ಮಗನೇ ಆ ದೇವೇಂದ್ರ. ನೀವೇನು ಕಡೆಯವರೇ? ಇದೆಲ್ಲ ನಿಮಗತ್ತಿದ ಬಾಧಕ. ನಮ್ಮಲ್ಲೇನಿದೆ, ನೀವು ಹೇಗೆ ಹೇಳುತ್ತೀರೋ ನಾವು ಹಾಗೇ ಕೇಳುತ್ತೇವೆ. ನೀವು ಹದಿನಾಲ್ಕು ಲೋಕ ಸಂಚಾರಿಗಳಾದ ಕಾರಣ ಇಂಥ ಆಲೋಚನೆ ನಿಮ್ಮಲ್ಲಿ ಉಂಟು. ನಮ್ಮಲ್ಲೇನಿದೆ, ಹಸಿದರೆ ಆರಲಾರೆವು, ಉಂಡರೆ ಹೇಳಲಾರೆವು. ಆರು ಏಳು ಹದಿಮೂರು ಹೋಳಿಗೆ ನಾಯಕರು ನಾವು. ಏನು ಮಾಡಲಿ, ನಮ್ಮ ಕೈಲೇನಾಯಿತು?
ಹೇಮಂತ್ ರಾಜ,
ಮದುವೆ ಮುಂಜೆ ಹಬ್ಬ ಗಿಬ್ಬಗಳಾದರೆ ಹೋಳಿಗೆ ಸಂಗಡ ಬೇಕಾದಷ್ಟು ಒಡೆದಾಡುವುದಲ್ಲದೆ ಇಂಥ ರಾಕ್ಷಸರಂ ಜಯಿಸುವ ಕಾರ್ಯ ನಮ್ಮಂಥ ಬ್ರಾಹ್ಮಣರಿಂದ ಆಯಿತೆ. ಸರ್ವಲೋಕ ಪಾವನ ಬ್ರಹ್ಮ ಮಾನಸ ನಂದನ.
ಹಾಂಗಿರಸರೇ, ನೀವೇನು ಅಸಮರ್ಥರೇ?
ಸ್ವಾಮಿ ಮುನಿವರರೇ, ಹಾ
ಮೂವತ್ಮೂರು ಕೋಟಿ ದೇವತೆಗಳಿಗೆ ನೀವೇ ಗುರು.
ಹಾ
ಆದರೂ ಚಿಂತೆ ಇಲ್ಲ. ಈ ಕಾರ್ಯಭಾಗಂ ಗೆದ್ದು ಕೊಡುವ ಶಕ್ತಿ ದೇವರು ನಮಗೆ ಕೊಟ್ಟಿರುವನು.
ಹಾ
ಹಾ ನೀಲಕಂಠನು ನಿಮಗೆ ಸಂತೋಷ ಕೊಡುವನು. ಜಾಗೃತಿ ರತ್ನಾವತಿಪುರಕ್ಕೆ ಹೋಗಿ ತಾರಕನ ಸೆರೆಮನೆಯಲ್ಲಿದ್ದ ಹಿಂದ ಇಂದ್ರನಂ ತಪ್ಪಿಸಿ ತಂದರೆ ಮಾತ್ರ ನಿಮ್ಮ ಕಾರ್ಯವಾಗುತ್ತದೆ.
ಹಾ
ಕಂಡಿರಾ ಸುರಾಚಾರ್ಯರೇ?
ಸ್ವಾಮಿ, ತಾವು ಎಲ್ಲಿಗೆ ಹೋಗುವಿರಿ?
ಸ್ವಾಮಿ, ಇದೇ ಮಾರ್ಗವಾಗಿ ನಮ್ಮ ಕೆಲಸಕ್ಕೆ ನಾವು ಹೋಗುವೆವು.
ಶ್ರೀ ಹರಿ ನಾರಾಯಣ ವಂದಿಪೆ ನಾನಾ, ಶ್ರೀ ಹರಿ ನಾರಾಯಣ ವಂದಿಪೆ ನಾನಾ, ಮನುಜನ ಭೂಷಣ ಕರುಣ ಗಣ ಪಾವನ,
ಶ್ರೀಹರಿನಾರಾಯಣ ವಂದಿಪೆನಾನ, ಶ್ರೀಹರಿನಾರಾಯಣ ವಂದಿಪೆನಾನ,
ಹೇಮಂತ್ ರಾಜ, ಹೇಮಂತ್ ರಾಜ,
ಮನುಜನ ಭೂಷಣ ಕರುಣ ಗಣ ಪಾವನ, ಶ್ರೀ ಹರಿ ನಾರಾಯಣ ವಂದಿಪೆ ನಾನಾ.
ಮನುಜನ ಭೂಷಣ ಕರುಣಾಗನ ಪಾವನ, ಶ್ರೀಹರಿನಾರಾಯಣ ವಂದಿಪೆನಾನ.
ಮೇಘ ಶ್ಯಾಮನೇ ಶ್ಯಾಮಲ ರೂಪನೇ, ಮೇಘ ಶ್ಯಾಮನೇ ಶ್ಯಾಮಲ ರೂಪನೇ, ದೀನೋದ್ಧಾರನೇ ಭಕ್ತ ರಕ್ಷಕನೇ, ದೀನೋದ್ಧಾರನೇ ಭಕ್ತ ರಕ್ಷಕನೇ, ಮುಕ್ತಿಗೆ ಆಧಾರ ಪರಮ ಪುರುಷ ನೀನೇ, ಮುಕ್ತಿಗೆ ಆಧಾರ ಪರಮ ಪುರುಷ ನೀನೇ. ಶ್ರೀ ಹರಿನಾರಾಯಣ ವಂದಿಪೆ ನಾನಾ, ಶ್ರೀ ಹರಿನಾರಾಯಣ ವಂದಿಪೆ ನಾನಾ, ಮನುಜನ ಭೂಷಣ ಕರುಣಾಗಣ ಪಾವನ.
ಹಿಮಂತ್ ರಾಜ, ಹಿಮಂತ್ ರಾಜ.
ಮನುಜನ ಭೂಷಣ ಕರುಣಾಗಣ ಪಾವನ, ಶ್ರೀ ಹರಿನಾರಾಯಣ ವಂದಿಪೆ ನಾನಾ, ಶ್ರೀ ಹರಿನಾರಾಯಣ ವಂದಿಪೆ ನಾನಾ. ನಾರಾಯಣ ನಾರಾಯಣ ನಾರಾಯಣ.
ಹೌದಾ? ಹೌದ್.
ಭರೇ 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 ಭರೇ. ಬಾಳೆವು ಹೆಂಗ ಮಾಡಲೋ, ಹೇ ಮಾವ ಹೆಂಗ ಮಾಡಲೋ, ನಿನ್ನ ಮಗಳ ಜೋಡಿ ಬಾಳೆವು ಹೆಂಗ ಮಾಡಲೋ. ಹೇ ಮಾವ ಹೆಂಗ ಮಾಡಲೋ, ನಿನ್ನ ಮಗಳ ಜೋಡಿ ಬಾಳೆವು ಹೆಂಗ ಮಾಡಲೋ. ಪದರ ಚಪಾತಿ ಮಾಡಂದ್ರ ಉದರ ಉಪ್ಪಿಟ್ಟು ಮಾಡತಾಳ, ಉಪ್ಪು ಯಾಕ ಹಾಕಿಲ್ಲಂದ್ರೆ ಹುಳ್ಳಾಡತಾಳ. ಪದರ ಚಪಾತಿ ಮಾಡಂದ್ರ ಉದರ ಉಪ್ಪಿಟ್ಟು ಮಾಡತಾಳ, ಉಪ್ಪು ಯಾಕ ಹಾಕಿಲ್ಲಂದ್ರೆ ಹುಳ್ಳಾಡತಾಳ. ಗಂಟಿರಿವಿ ಕಡದಂಗ ಸಿಟ್ಟಿಗೆ ಬರುತ್ತಾಳ, ಮುಟ್ಟಾಕ ಹೋದರಕ್ಕೆ ಮೂಗ ಮುರಿತಾಳ, ಮುಟ್ಟಾಕ ಹೋದರಕ್ಕೆ ಮೂಗ ಮುರಿತಾಳ. ಏ ಹತ್ತಿ ಹೆಂಗ ಮಾಡಲೋ, ನಿನ್ನ ಮಗನ ಜೋಡಿ ಬಾಳೆವೋ ಹೆಂಗ ಮಾಡಲೋ. ಜಾತ್ರಾಗ ಭಕ್ತಿ ಅಂತ ಹಾಕೊಂಡ, ನಾ ಕೊಟ್ಟ ಸೀರೆ ಉಟ್ಟುಕೊಂಡ.
ಬಲೇ.
ಜಾತ್ರಾಗ ಭರ್ತಿ ಅಂತ ಹಾಕೊಂಡ, ನಾ ಕೊಟ್ಟ ಸೀರೆ ಉಟ್ಟುಕೊಂಡ. ಕಾದೇ ನನ್ನ ದಾರಿ ನೋಡಿಕೊಂಡ, ಕಾದೇನ ನನ್ನ ದಾರಿ ನೋಡಿಕೊಂಡ. ಬಂದಿದೆ ಗಂಡನ ಸೀರೆ ಉಟ್ಟುಕೊಂಡ, ನಾ ಕೊಟ್ಟ ಸೀರೆ ಉಡಲಿಲ್ಲ. ಸೈಲೆಂಟ್.